ನಮಸ್ಕಾರ ಸ್ನೇಹಿತರೆ, ನಾನು ramanasir. ಆಕಳು ತನ್ನ ಯಜಮಾನನನ್ನು ಬದುಕಿಸಿದ್ದು ಹೇಗೆ? ಯಮದೂತರು ಆಕಳಿಗೆ ಕೊಟ್ಟ ಶಾಪವೇನು? ಆಕಳುಗಳು ಮೂಕ ಪ್ರಾಣಿಗಳು ಕಣ್ಣೀರೇಕೆ ಹಾಕುತ್ತವೆ ಎಂಬುದರ ಕತೆ ಇಲ್ಲಿದೆ. ಒಂದೂರಲ್ಲಿ ಒಬ್ಬ ರೈತನಿದ್ದ. ಆತನಿಗೆ 1 ಎಕರೆ ಜಮೀನಿತ್ತು. ತನ್ನ ಪತ್ನಿಯೊಂದಿಗೆ ಸುಖವಾಗಿ ಜೀವನ ಸಾಗಿಸುತ್ತಿದ್ದ. ಅವರು ತಮ್ಮ ಜೀವನೋಪಾಯಕ್ಕಾಗಿ ಒಂದು ಹಸುವನ್ನು ಸಾಕಿದ್ದರು. ಆ ಹಸು ಅವರಿಗೆ ದಿನಾಲು ಹಾಲು ಕೊಡುತ್ತಿತ್ತು. ಇದರೊಂದಿಗೆ ತಮ್ಮ ಜಮೀನಿಗೆ ಬೇಕಾಗುವಷ್ಟು ಸಗಣಿ ಸಹಿತ ಸಿಗುತ್ತಿತ್ತು. ಪ್ರತಿದಿನ ಪತ್ನಿ ತನ್ನ ಆ ಹಸುವಿನ ಯೋಗಕ್ಷೇಮ ನೋಡಿಕೊಳ್ಳುತ್ತಿದ್ದಳು. ಅಂದರೆ ಮೇವು ತರುವುದಾಗಲಿ, ಆಕಳಿಗೆ ನೀರು ಕುಡಿಸುವುದಾಗಲಿ ಅವಳೇ ನೋಡಿಕೊಳ್ಳುತ್ತಿದ್ದಳು. ಹಾಗಾಗಿ ಆ ಹಸು ಯಜಮಾನಿಯೊಂದಿಗೆ ವಿಧೇಯತೆಯಿಂದ ನಡೆದುಕೊಳ್ಳುತ್ತಿತ್ತು. ಒಂದು ದಿನ ಆಕಳು ಕಣ್ಣೀರು ಹಾಕುತ್ತಾ ಕುಳಿತಿತ್ತು. ಗಾಬರಿಗೊಂಡ ಆ ಮಹಿಳೆ ಆಕಳಿಗೆ ಸಂತೈಸಿ, ಏನಾಯಿತು, ಏಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಆಗ ಅಳುತ್ತಲೇ ಆಕಳು, ಇವತ್ತು ರಾತ್ರಿ ನಿಮ್ಮ ಪತಿ ಸಾವನ್ನಪ್ಪುತ್ತಾನೆ, ಅದಕ್ಕಾಗಿ ದುಃಖವಾಗುತ್ತದೆ ಎಂದು ಹೇಳಿ ಅಳತೊಡಗಿದಳು. ಈ ಮಾತನ್ನು ಕೇಳಿದ ಕೂಡಲೇ ರೈತನ ಹೆಂಡತಿಗೆ ಸಿಡಿಲೇ ಬಡಿದಂತಾಯಿತು. ಮುಂದೆ ನಾನು ಜೀವನ ಸಾಗಿಸುವುದು ಹೇಗೆ? ಅವರನ್ನು ಬಿಟ್ಟು ಒಂದು ಕ್ಷಣ ಇರಲಿಕ್ಕಾಗುವುದಿಲ್ಲ ಎಂದು ದುಃಖಿಸತೊಡಗಿದಳು. ನಂತರ, ನನ್ನ ಪತಿ ಸಾವನ್ನಪ್ಪುತ್ತಾನೆಂಬುದು ನಿನಗೆ ಹೇಗೆ ಗೊತ್ತಾಯಿತು? ಹಾಗಾದರೆ ನನ್ನ ಪತಿಯನ್ನು ಉಳಿಸುವ ಉಪಾಯವೂ ನಿನ್ನಲ್ಲಿದೆ, ಏನಾದರೂ ಉಪಾಯ ಹೇಳು ಎಂದು ವಿನಂತಿಸಿದಳು. ಯಜಮಾನಿಯ ಕಣ್ಣೀರು ಕೋಡಿ ಹರಿಯುವುದನ್ನು ನೋಡಿ ಆಕಳು ಒಂದು ಉಪಾಯ ಹೇಳುತ್ತೇನೆ ಕೇಳು ಎಂದಳು. ಆಗ ಆಕೆಗೆ ಜೀವ ಬಂದಂತಾಯಿತು. ನಾನು ಹೇಳುವ ಉಪಾಯವನ್ನು ನೀನು ಯಾರಿಗೂ ಹೇಳಬಾರದು. ಎಂತಹ ಪರಿಸ್ಥಿತಿ ಬಂದರೂ, ಯಾರೇ ನಿನಗೆ ಒತ್ತಾಯ ಮಾಡಿದ್ದರೂ ಹೇಳಬಾರದು ಎಂದು ಹೇಳಿದಾಗಿ ಆಕೆ ಎಂತಹ ಪರಿಸ್ಥಿತಿ ಬಂದರೂ, ಯಾರೇ ನಿನಗೆ ಒತ್ತಾಯ ಮಾಡಿದ್ದರೂ ಹೇಳಬಾರದು ಎಂದು ಹೇಳಿದಾಗ ಆಕೆ ಒಪ್ಪುತ್ತಾಳೆ. ನೀನು ಯಾರಿಗೂ ಹೇಳಲ್ಲವೆಂದು ಮಾತು ಕೊಡು ಎಂದು ಆಕಳು ಕೇಳಿದಾಗ ತಕ್ಷಣವೇ ನಾನು ಯಾರಿಗೂ ಹೇಳುವುದಿಲ್ಲ ಎಂದು ವಚನ ಕೊಟ್ಟಳು. ಆಗ ಬೇಗ ನನ್ನ ಪತಿಯನ್ನು ಹೇಗೆ ಉಳಿಸಬೇಕು ಎಂಬುದರ ಉಪಾಯ ಹೇಳು ಎಂದು ಕೇಳುತ್ತಾಳೆ. ಇಂದು ಮಧ್ಯರಾತ್ರಿ ನಿನ್ನ ಮನೆಗೆ ಯಮದೂತರು ಬರುತ್ತಾರೆ. ಆ ಹೊತ್ತಿಗೆ ನೀನು ಒಂದು ತಂಬಿಗೆ ಹಾಲು ಹಿಡಿದು ಬಾಗಿಲು ಬಳಿ ಕುಳಿತಿರಬೇಕು. ಯಮದೂತರು ಬಂದಾಗ ನೀನು ಅವರಿಗೆ ಹಾಲು ಕುಡಿಯಬೇಕೆಂದು ಒತ್ತಾಯ ಮಾಡಬೇಕು. ಹಾಲು ಕುಡಿದರೆ ಮಾತ್ರ ಮನೆಯೊಳಗೆ ಬಿಡುತ್ತೇನೆಂದು ಹೇಳಬೇಕು. ನಂತರ ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿತು. ಹಸು ನೀಡಿದ ಸಲಹೆಯಂತೆ ಆ ಮಹಿಳೆಯೇ ತನ್ನ ಪತಿಯ ಪ್ರಾಣ ಉಳಿಸುವುದಕ್ಕಾಗಿ ಒಂದು ಲೋಟ ಹಾಲು ಹಿಡಿದುಕೊಂಡು ಬಾಗಿಲು ಬಳಿಯೇ ಕುಳಿತಿರುತ್ತಾಳೆ. ಒಂದೆಡೆ ಪತಿರಾಯ ಸಾಯುತ್ತಾನೆಂಬ ದುಃಖ, ಇನ್ನೊಂದೆಡೆ ಅತಿಥಿಗಳನ್ನು ಸತ್ಕರಿಸಬೇಕಂತೆ. ಎಂಥ ದುರ್ಗತಿ ನೋಡಿ ಆಕೆದು. ಆದರೂ ಸಹಿತ ಎಲ್ಲ ದುಃಖವನ್ನು ನುಂಗಿಕೊಂಡು ಅತಿಥಿಗಳಿಗಾಗಿ ಕಾಯುತ್ತಿರುತ್ತಾಳೆ.
ಸರಿಯಾಗಿ ಮಧ್ಯರಾತ್ರಿ ಯಮದೂತರು ಮನೆಯ ಬಾಗಿಲು ಬಳಿ ಬಂದಾಗ, ನೀವು ಅತಿಥಿಗಳು, ಹಾಲನ್ನು ಕುಡಿಯಿರಿ ಎಂದಾಗ, ನಾವು ಹಾಲು ಕುಡಿಯುವುದಿಲ್ಲ, ನಮಗೆ ಒಳಗಡೆ ಪ್ರವೇಶ ಮಾಡಲು ಬಿಡು ಎಂದು ಒತ್ತಾಯ ಮಾಡುತ್ತಾರೆ. ಆದರೂ ಆಕೆ ಇಲ್ಲ, ನೀವು ಹಾಲು ಕುಡಿಯಲೇಬೇಕು ಎಂದು ವಿನಂತಿಸಿಕೊಂಡಳು. ಆಗ ಯಮದೂತರು ಹೇಳುತ್ತಾರೆ, ನಾವು ಮಾನವರು ಕೊಡುವುದನ್ನು ಏನನ್ನೂ ಸ್ವೀಕರಿಸುವುದಿಲ್ಲ ಎಂದು ಹೇಳುತ್ತಾರೆ. ಆಗ ಈ ಮಹಿಳೆ, ಈ ಹಾಲು ಕುಡಿಯುವವರೆಗೂ ನಾನು ನಿಮ್ಮನ್ನು ಒಳಗೆ ಬಿಡುವುದಿಲ್ಲ ಎಂದು ಹಠ ಮಾಡಿರುತ್ತಾಳೆ. ಆಗ ಯಮದೂತರು ಹಾಲು ಕುಡಿದರು. ನಂತರ ಮನೆಯೊಳಗೆ ಹೋಗಿ ಆ ರೈತನ ಪ್ರಾಣವನ್ನು ಪಾಶದಲ್ಲಿ ಬಿಗಿದು ಯಮಲೋಕಕ್ಕೆ ಕೊಂಡೊಯ್ದರು. ತಡವಾಗಿ ಬಂದ ದೂತರನ್ನು ಕಂಡು ಯಮರಾಜ ಸಿಡಿಮಿಡಿಗೊಂಡ. ಒಬ್ಬ ಸಾಮಾನ್ಯ ಮಾನವನ ಜೀವನ ತರಲು ಇಷ್ಟು ತಡವೇಕೆ ಎಂದು ಕೋಪಿಸಿಕೊಂಡಾಗ ಯಮರಾಜನಿಗೆ ನಮಸ್ಕರಿಸುತ್ತಾ, ನಾವು ಬೇಗನೆ ಬರುವವರಿದ್ದೇವೆ, ಆದರೆ ಆ ರೈತನ ಪತ್ನಿ ನಮಗೆ ಹಾಲು ಕುಡಿದರೆ ಮಾತ್ರ ನಿಮಗೆ ಮನೆಯೊಳಗೆ ಬಿಡುತ್ತೇನೆಂದು ವಿನಂತಿಸಿಕೊಂಡಳು. ಅವರ ಒತ್ತಾಯಕ್ಕೆ ಮಣಿದು ನಾವು ಹಾಲು ಕುಡಿದೆವು. ನಂತರ ಅವಳ ಪತಿಯ ಪ್ರಾಣ ತೆಗೆದುಕೊಂಡು ಬಂದಿದ್ದೇವೆ ಎಂದರು. ಇದನ್ನು ಕೇಳಿದ ಯಮರಾಜ, ಎಲಾ ದೂತರೇ, ನಿಮಗೇನಾದರೂ ಬುದ್ಧಿ ಇದೆಯಾ? ಹಾಲುಂಡ ಮನೆಗೆ ಯಾರಾದರೂ ವಿಷ ಉಣಿಸುವರೇ? ಕೂಡಲೇ ವಾಪಸ್ಸು ಹೋಗಿ ಆ ಮಹಾತಾಯಿಯ ಪತಿಯ ಪ್ರಾಣ ಮರಳಿ ಕೊಟ್ಟು ಬನ್ನಿ ಎಂದು ಆಜ್ಞೆ ಮಾಡಿದ. ಯಮರಾಜನ ಅಪ್ಪಣೆಯಂತೆ ದೂತರು ಮತ್ತೆ ಆ ರೈತನ ಮನೆಗೆ ಹೋಗುತ್ತಾರೆ. ಆ ಮಹಿಳೆಯ ಪತಿಯ ಜೀವ ಉಳಿಸುತ್ತಾರೆ. ನಂತರ ಆ ಮಹಾತಾಯಿಗೆ ಕೇಳುತ್ತಾರೆ, ನಾವು ನಿನ್ನ ಗಂಡನ ಪ್ರಾಣ ಒಯ್ಯುವ ವಿಷಯ ನಿನಗೆ ಮೊದಲೇ ಹೇಗೆ ಗೊತ್ತಾಯಿತು? ಈ ವಿಷಯ ನಿನಗೆ ತಿಳಿಸಿದವರು ಯಾರು ಎಂದು ಪ್ರಶ್ನಿಸಿದರು. ಈಗಾಗಲೇ ಖುಷಿಯಲ್ಲಿದ್ದ ಆ ಮಹಿಳೆಗೆ, ಬೇಗ ಹೇಳು, ಇಲ್ಲದಿದ್ದರೆ ನಿನ್ನ ಪತಿ ಪ್ರಾಣ ಮತ್ತೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಗದರಿಸಿದರು. ತನ್ನ ಪತಿ ಹೇಗಾದರೂ ಬದುಕಿದ್ದಾನೆ, ಈಗ ಏನೂ ಆಗುವುದಿಲ್ಲ, ಮತ್ತೆ ಇವರು ಪ್ರಾಣ ತೆಗೆಯುವುದಿಲ್ಲ ಎಂದು ಭಾವಿಸಿದ ಆಕೆ ಹಸುವಿಗೆ ಕೊಟ್ಟ ವಚನ ಮುರಿದೇ ಬಿಟ್ಟಳು. ಸಿಟ್ಟಿನಲ್ಲಿದ್ದ ಯಮದೂತರು ಇನ್ನು ಮುಂದೆ ಮಾತು ಬಾರದೆ ಮೂಕ ಪ್ರಾಣಿಯಾಗು ಎಂದು ಆ ಆಕಳಿಗೆ ಶಾಪ ಕೊಟ್ಟರು. ಯಮದೂತರ ಶಾಪಕ್ಕೆ ಹಸುವಿಗೆ ತುಂಬ ದುಃಖವಾಯಿತು. ಸ್ವಾರ್ಥ ಸಾಧನೆಗಾಗಿ ಮಾನವರು ಕೊಟ್ಟ ಮಾತನ್ನು ಮರೆತು ವಚನ ಭ್ರಷ್ಟರಾಗುತ್ತಾರೆ ಎಂದು ಅರಿವಿಗೆ ಬರುವ ಮುನ್ನವೇ ಆ ಹಸು ಮೂಕವಾಗಿತ್ತು. ಅಂದಿನಿಂದ ಪ್ರಾಣಿಗಳೆಲ್ಲ ಮೂಕವಾದವು. ಮುಂದೆ ಪ್ರಳಯ, ಭೂಕಂಪದಂಥ ದುರ್ಘಟನೆ ಸಂಭವಿಸುತ್ತೆ ಎಂಬುದು ಮೊದಲೇ ಪಶು ಪಕ್ಷಿಗಳಿಗೆ ತಿಳಿಯುತ್ತದೆ ಎಂದು ನಮ್ಮಜ್ಜ ಹೇಳುತ್ತಿದ್ದ. ಯಮದೂತರು ಕೊಟ್ಟ ಶಾಪದಿಂದಾಗಿ ಪಶು ಪಕ್ಷಿಗಳಿಗೆ ಮಾನವರಿಗೆ ಹೇಳಲ್ಲವೇನೋ. ಯಮದೂತರು ಕೊಟ್ಟ ಶಾಪದಿಂದಾಗಿಯೇ ಇಂದು ಪಶು ಪಕ್ಷಿಗಳು ಮಾನವರಿಗೆ ಏನೂ ಹೇಳುವುದಿಲ್ಲ. ತಮಗೆ ನೋವಾದಾಗ ಅಳುತ್ತವೆ, ಕಣ್ಣೀರು ಹಾಕುತ್ತವೆ. ಸುಖ ದುಃಖ ಹೇಳಬೇಕೆಂದರೆ ಮಾತಿಲ್ಲ, ಏಕೆಂದರೆ ಅವು ಮೂಕ ಪ್ರಾಣಿಗಳು. ಯಮದೂತರು ಕೊಟ್ಟ ಶಾಪದಿಂದಾಗಿ ಒಳಗೊಳಗೇ ಕೊರಗುತ್ತವೆ. ನೀವು ನೋಡಿರಬಹುದು ಅಥವಾ ಕೇಳಿರಬಹುದು, ಪ್ರೀತಿಯಿಂದ ಸಾಕಿದ ಎತ್ತಾಗಲಿ, ಆಕಳಾಗಲಿ, ನಾಯಿಗಳಾಗಲಿ ಅಥವಾ ಇನ್ಯಾವುದೇ ಪ್ರಾಣಿಗಳಾಗಲಿ ತಮ್ಮ ಯಜಮಾನ ಸತ್ತಾಗ ಅವು ಕಣ್ಣೀರು ಹಾಕುತ್ತಿರುತ್ತವೆ. ಇಂಥ ಮನಕಲಕುವ ದೃಶ್ಯವನ್ನು ನೀವು ನೋಡಿರುತ್ತೀರಿ ಅಥವಾ ಕೇಳಿರುತ್ತೀರಿ.
ಇಂತಹ ಕತೆಗಳನ್ನು ನೀವು ನಿಮ್ಮ ಸಣ್ಣ ಮಕ್ಕಳಿಗೆ ಹೇಳಿದರೆ ಅವರಲ್ಲಿ ಕತೆ ಕೇಳುವ ಆಸಕ್ತಿ ಬೆಳೆಯುತ್ತದೆ. ಈ ಕತೆ ನಿಮಗೆ ಲೈಕ್ ಆಗಿದೆ ಎಂದು ಭಾವಿಸಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಸಣ್ಣ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಬಟನ್ ಒತ್ತಿದರೆ ನಾನು ಮುಂದೆ ನಿಮಗೆ ಇಂತಹ ಕತೆಗಳ ವಿಡಿಯೋ ಮಾಡಿದಾಗ ನೋಟಿಫಿಕೇಶನ್ ಬರುತ್ತದೆ. ನಮಸ್ಕಾರ.